ಹಾಯ್ ಫ್ರೆಂಡ್ಸ್, ಇವತ್ತು ಸಂಡೇ ನಮ್ಮ ರೈಡು Gowdagere, Ramanagara ಜಿಲ್ಲೆ Gowdagere ತಾಯಿ Chamundeshwari ದೇವಸ್ಥಾನಕ್ಕೆ. ಇವಾಗ ನಾನು ಪ್ರೆಸೆಂಟ್ ನೈಸ್ ರೋಡ್ ಮೇಲೆ ಇದ್ದೀನಿ. ಟೋಲು 60 ರೂಪಾಯಿ ಟೋಲ್ ಚಾರ್ಜ್ ಕಟ್ಬಿಟ್ಟು ನೈಸ್ ರೋಡ್ ಮೇಲೆ ಹೋಗ್ತಾ ಇದ್ದೀನಿ. ಬನ್ನಿ, ದೇವಸ್ಥಾನ ನೋಡ್ಕೊಂಡು ಬರೋಣ. ಸೊ ನಾ ಇವಾಗ ದೇವಸ್ಥಾನಕ್ಕೆ ಬಂದೆ. ಇವತ್ತೇನೋ ಹುಣ್ಣಿಮೆ ಅಂತ ಸಿಕ್ಕಾಪಟ್ಟೆ ಕ್ಯೂ ಇತ್ತು. 3 ಅವರ್ ಕ್ಯೂ ನಿಂತ್ಬಿಟ್ಟು ತಾಯಿ ದರ್ಶನ ಪಡೆಯೋಕ್ಕೆ ಒಳಗಡೆ ಬಂದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಆದರೂ ಪರವಾಗಿಲ್ಲ, ಫಸ್ಟ್ ಟೈಮ್ ಬಂದಿದ್ದೆ, ದರ್ಶನ ಮಾಡಲೇಬೇಕು ಅಂತ ಕ್ಯೂ ಹಚ್ಚಿ ತಾಯಿ ದರ್ಶನ ಪಡ್ಕೊಂಡೆ. ತುಂಬಾ ಖುಷಿ ಆಯಿತು. ನೋಡಿ, ವಿಗ್ರಹ ಅತಿ ಎತ್ತರದ ವಿಗ್ರಹ, ಪಂಚಲೋಹದ ವಿಗ್ರಹ ಅಂತ ನೋಡಿ ಖುಷಿ ಆಯಿತು. ಮತ್ತು ಹರಕೆ ಹೊತ್ತವರೆಲ್ಲ ನೋಡಿ ಈ ಥರ ಉಪ್ಪು ತಂದು ಹಾಕಿದ್ದಾರೆ. ನಾನು ಇದು ದೂರದಿಂದ ನೋಡಿಬಿಟ್ಟು ರೈಸ್ ಅಂದ್ಕೊಂಡೆ, ಬಟ್ ಇದು ರೈಸ್ ಅಲ್ಲ, ಉಪ್ಪು. ಮತ್ತು ಸುತ್ತ ದೇವಸ್ಥಾನ ಸುತ್ತ ಕಾಯಿಗಳು ಕಟ್ಟಿದ್ದಾರೆ. ನಾವೇನೇ ಮನಸ್ಸಲ್ಲಿ ಬೇಡ್ಕೊಂಡು 5 ವಾರ ಬಂದು ಕಾಯಿ ಕಟ್ಟಿದರೆ ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತ ನಂಬಿಕೆ ಇದೆ. ಸೊ ಇಲ್ಲಿ ದರ್ಶನ ಪಡೋಕೆ ಹತ್ರ ಬಂದಾಗ ಸಿಂಹದ ಕೆಳಗಡೆಯಿಂದ ಮುಂದೆ ಬಂದು ದರ್ಶನ ಮಾಡಿ ನಮಸ್ಕಾರ ಮಾಡಿ ಕೆಳಗಡೆ ಬರಬೇಕು. ಕೆಳಗಡೆ ಬಂದರೆ ಇಲ್ಲಿ ಬಸವಣ್ಣ ಇದ್ದಾನೆ, ಬಸವಣ್ಣಗೆ ನಮಸ್ಕಾರ ಮಾಡ್ಬೋದು. ಅಲ್ಲಿ ವಿಡಿಯೋ ಮಾಡಬಾರ್ದಂತೆ, ನಂಗೆ ಗೊತ್ತಿಲ್ಲಾರ ಮಾಡಿದೆ. ದರ್ಶನ ಮುಗಿಸ್ಕೊಂಡು ನಾವು ವಾಪಸ್ ಬೆಂಗಳೂರಿಗೆ ಹೊರಟೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.